ಸರ್ವ ವೀಕ್ಷಕರಿಗೂ ಶರಣು ಶರಣಾರ್ಥಿ. ನಿಮ್ಮ ಈ jnan bhavan ಚಾನೆಲ್ಗೆ ನಿಮ್ಮೆಲ್ಲರಿಗೂ ಮರಳಿ ಸ್ವಾಗತ.
ನೀವು ಕೇಳ್ತಾ ಇದ್ದೀರಾ ಭಾರತ ಕಂಡಂತಹ ಅಪ್ರತಿಮ ಸ್ವಾತಂತ್ರ್ಯ ವೀರ ದೇಶಪ್ರೇಮಿ ಭಗತ್ ಸಿಂಗ್ ಅವರ ಜೀವನ ಗಾಥೆಯ ಆಡಿಯೋ ಸಾರಾಂಶವನ್ನ. ಒಂದು ಸಾಯಂಕಾಲ ಮೂರು ವರ್ಷದ ಒಬ್ಬ ಪುಟ್ಟ ಹುಡುಗ ತನ್ನ ತಂದೆಯ ಜೊತೆ ಹೊರಗಡೆ ತಿರುಗಾಡಕ್ಕೆ ಅಂತ ಹೋಗಿದ್ದ. ಆ ತಂದೆಯ ಜೊತೆ ಇನ್ನೊಬ್ಬ ಹಿರಿಯರು ಕೂಡ ಇದ್ರಂತೆ. ಮೂವರು ಮಾತನಾಡ್ತಾ ಮಾತನಾಡ್ತಾ ಊರ ಹೊರಗೆ ಬಂದು ಅಲ್ಲೆಲ್ಲ ಹೊಲ ಗದ್ದೆಗಳು ಹಸಿರು ಬೆಳೆಯನ್ನ ತುಂಬಿಕೊಂಡು ಸೊಂಪಿನಿಂದ ಬೆಳೆದು ನಿಂತಿದ್ವು. ಹಿರಿಯರು ಗದ್ದೆಯ ಬದುವಿನ ಮೇಲೆ ನಡೀತಾ ಇರ್ತಾರೆ. ಹುಡುಗನ ಹೆಜ್ಜೆ ಸದ್ದನ್ನ ಕೇಳದೆ ಆತನ ತಂದೆ ತಿರುಗಿ ನೋಡ್ತಾರೆ ಒಮ್ಮೆ. ಆ ಪುಟ್ಟ ಹುಡುಗ ಗದ್ದೆಯಲ್ಲಿ ಒಂದು ಗಿಡದ ಕಂಟೆಯನ್ನ ನೆಟ್ಕೊಂಡು ಕೂತಿರ್ತಾನೆ. ಇದನ್ನ ನೋಡಿ ತಂದೆಗೆ ತುಂಬಾ ಕುತೂಹಲ ಉಂಟಾಗಿ ಹುಡುಗನನ್ನ ಕೇಳ್ತಾರೆ, ಏನ್ ಮಾಡ್ತಾ ಇದೀಯೋ ಪುಟ್ಟ ಅಂತ. ಆಗ ಆ ಪುಟ್ಟ ಹುಡುಗ ಏನಂತ ಉತ್ತರ ಕೊಡ್ತಾನೆ ಗೊತ್ತಾ? ಮತ್ತೆ ನಾನಿಲ್ಲಿ ಗದ್ದೆ ತುಂಬಾ ಬಂದೂಕ್ ಬೆಳೆಸ್ತೀನಿ. ಹೌದು, ಬಂದೂಕುಗಳನ್ನ ಗದ್ದೆಯಲ್ಲಿ ಬೆಳೆಸೋದು ಖಂಡಿತ ಸಾಧ್ಯ ಎನ್ನುವ ನಂಬಿಕೆ ಆ ಪುಟ್ಟ ಹುಡುಗನ ಕಣ್ಣಲ್ಲಿ ಹೊಳಿತಾ ಇತ್ತು. ಹಿರಿಯರಿಬ್ರು ಆ ಪುಟ್ಟ ಹುಡುಗನ ಮಾತಿಗೆ ಆಶ್ಚರ್ಯಚಕಿತರಾಗಿ ಮೂಕರಾಗಿ ಏನ್ ಹೇಳ್ಬೇಕು ಈತನ ಬುದ್ಧಿಗೆ, ಈತನ ಧೈರ್ಯಕ್ಕೆ, ಈತನ ಸಾಹಸಕ್ಕೆ ಅನ್ನೋದನ್ನ ತಿಳಿಯದ್ದೇ ಹಾಗೆ ನಿಂತು ಬಿಡ್ತಾರೆ. ಭಾರತಕ್ಕೆ ಸ್ವಾತಂತ್ರ್ಯ ಗಳಿಸಿಕೊಡೋಕೆ ಹೋರಾಡಿ ಕೊನೆಗೆ ತನ್ನ ಜೀವವನ್ನೇ ಅರ್ಪಿಸಿದ ಮಹಾವೀರ ಭಗತ್ ಸಿಂಗನೇ ಆ ಪುಟ್ಟ ಹುಡುಗ. ಅಂದ್ರೆ ಅಷ್ಟು ಚಿಕ್ಕ ವಯಸ್ಸಿನಲ್ಲಿ, ಮೂರುವರೆ ವರ್ಷ ವಯಸ್ಸಿನಲ್ಲಿ ಸಾಮಾನ್ಯವಾಗಿ ಮಕ್ಕಳಿಗೆ ಏನ್ ಆಟ ಆಡ್ಲಿ, ಇವತ್ತಿಗೇನ್ ತಿಂಡಿ ತಿನ್ಲಿ, ಈ ಆಲೋಚನೆಯನ್ನ ಹೊರತುಪಡಿಸಿದ್ರೆ ಮತ್ತೇನು ಆಲೋಚನೆ ಬರೋದಕ್ಕೆ ಸಾಧ್ಯವೇ ಇಲ್ಲ. ಆದ್ರೆ ಈ ಪುಟ್ಟ ಹುಡುಗನ ರಕ್ತದ ಕಣ ಕಣದಲ್ಲೂ ದೇಶ ಪ್ರೇಮ ಹೇಗಿತ್ತು ಅಂತಂದ್ರೆ, ಈ ನಾಡಿಗೆ ಯಾವ ಪರಕೀಯರು ಬಂದು ನಮ್ಮ ಜನರನ್ನ ತುಳಿತಾ ಇದ್ದಾರೆ, ಅವರಲ್ಲಿ ದಾಸ್ಯವನ್ನ ಬೇರು ಬೀಡುವಂತೆ ಮಾಡ್ತಾ ಇದ್ದಾರೆ, ಅವರನ್ನ ನೀಚವಾಗಿ ಬಳಸ್ಕೊಳ್ತಾ ಇದ್ದಾರೆ ಅಂತ ಇಂಗ್ಲಿಷ್ ಸಾಮ್ರಾಜ್ಯ, ಅಂಥ ಪರಕೀಯರನ್ನ ಈ ನೆಲದಿಂದ ಒದ್ದೋಡಿಸಬೇಕು, ಭಾರತ ಭಾರತೀಯರ ನಾಡಾಗಿಯೇ ಉಳಿಬೇಕು, ಅದಕ್ಕಾಗಿ ನಾವು ಬಂದೂಕನ್ನ ಗದ್ದೆಯಲ್ಲಿ ಬೆಳೆಸಿ ಬ್ರಿಟಿಷರ ವಿರುದ್ಧ ಹೋರಾಡಬೇಕು ಅನ್ನುವಂತಹ ಕನಸನ್ನ ಕೇವಲ ಮೂರು ವರ್ಷದ ಪ್ರಾಯದಲ್ಲಿ ಕಂಡಂತಹ ಆ ವ್ಯಕ್ತಿ ಭಗತ್ ಸಿಂಗ್.
ಪಂಜಾಬ್ ಪ್ರಾಂತ್ಯದ ಲಾಯಲ್ಪುರ ಎಂಬ ಜಿಲ್ಲೆಯಲ್ಲಿ ಬಂಗಾ ಅನ್ನುವಂಥ ಒಂದು ಪುಟ್ಟ ಹಳ್ಳಿ. ಅಲ್ಲಿ ಸರ್ದಾರ್ ಕಿಶನ್ ಎಂಬ ವೀರ ವಾಸ ಮಾಡ್ತಾ ಇದ್ರು. ಅವರ ಹೆಂಡತಿ ಹೆಸರು ವಿದ್ಯಾವತಿ. ಕಿಶನ್ ಸಿಂಗ್ ಅವರದ್ದು ಧೈರ್ಯ ಸಾಹಸಗಳಿಗೆ ತುಂಬಾ ಹೆಸರಾದ ಮನೆತನ. ಬ್ರಿಟಿಷರ ಕೈಯಿಂದ ಭಾರತವನ್ನ ಬಿಡುಗಡೆ ಮಾಡೋಕೆ ಅವರ ವಂಶದ ಹಲವಾರು ವೀರರು ಹೋರಾಡಿದ್ರು. ಇಂಥ ಹೋರಾಟಗಾರರನ್ನ ಬ್ರಿಟಿಷರು ಕ್ರಾಂತಿಕಾರಿಗಳು ಅಂತ ಕರಿತಿದ್ರು. ಕಿಶನ್ ಸಿಂಗ್ ಕೂಡ ಒಬ್ಬ ಕ್ರಾಂತಿಕಾರಿಯೇ. ಬ್ರಿಟಿಷರಿಗೆ ದುಸ್ವಪ್ನವಾಗಿದ್ದ ಒಬ್ಬ ಸಿಂಹ. ಅಜಿತ್ ಸಿಂಗ್, ಸುವರ್ಣ ಸಿಂಗ್ ಎಂಬ ಅವರ ತಮ್ಮಂದಿರು ಕೂಡ ಇಂಗ್ಲಿಷರನ್ನ ಭಾರತದಿಂದ ಒದ್ದೋಡಿಸೋಕೆ ಹೋರಾಡಿದ್ರು. ಕಿಶನ್ ಸಿಂಗ್, ಅಜಿತ್ ಸಿಂಗ್ ಮತ್ತು ಸ್ವರ್ಣ ಸಿಂಗ್ ಈ ಮೂವರನ್ನು ಕೂಡ ಅಂದಿನ ಬ್ರಿಟಿಷ್ ಸರ್ಕಾರ ಸೆರೆಮನೆಗೆ ಹಾಕಿತ್ತು. ಆಗ ಭಾರತದಲ್ಲಿ ಎಲ್ಲಾ ಕಡೆ ಇಂಥ ಕ್ರಾಂತಿ ಅನ್ನೋದು ಹಬ್ಬಿಕೊಂಡಿತ್ತು. ಸ್ವಾತಂತ್ರ್ಯವನ್ನ ಪಡೆದು ತೀರ್ಲೇಬೇಕು ಅನ್ನುವಂತಹ ಹಠ ಜನಕ್ಕೆ ಬಂದಾಗಿತ್ತು. ಇಂಥ ಸಮಯದಲ್ಲಿ ಸಾವಿರದ ಒಂಬೈನೂರ ಏಳನೇ ಇಸ್ವಿ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಭಗತ್ ಸಿಂಗ್ ಅನ್ನೋ ಪುಟ್ಟ ಬಾಲಕ ಹುಟ್ಟಿದ. ಸರ್ದಾರ್ ಕಿಶನ್ ಸಿಂಗ್ ಹಾಗೂ ವಿದ್ಯಾವತಿಯವರ ಮೂರನೇ ಮುದ್ದಿನ ಮಗ. ಅದೇ ಸಮಯದಲ್ಲಿ ಜೈಲಿನಲ್ಲಿ ಇದ್ದ ಕಿಶನ್ ಸಿಂಗ್ ಮತ್ತು ಚಿಕ್ಕಪ್ಪ ಸ್ವರ್ಣ ಸಿಂಗ್ ಅವರ ಬಿಡುಗಡೆ ಆಯ್ತಂತೆ. ಇನ್ನೊಬ್ಬ ಚಿಕ್ಕಪ್ಪ ಅಜಿತ್ ಸಿಂಗ್ ಅವರ ಬಿಡುಗಡೆ ಸಹ ಆಗತ್ತೆ ಸದ್ಯದಲ್ಲೇ ಅನ್ನುವಂತಹ ವರ್ತಮಾನ ತಿಳಿದು ಬರುತ್ತೆ. ಹೀಗೆ ತಾನು ಹುಟ್ಟಿದ ಮನೆಗೆ ಭಾಗ್ಯ ತಂದ ಆ ಮಗುವಿಗೆ ಭಗತ್ ಸಿಂಗ್ ಅಂತ ಹೆಸರಿಡ್ತಾರೆ. ಭಗತ್ ಅಂತಂದ್ರೆ ಭಾಗ್ಯವಂತ ಅಂತ ಅರ್ಥ. ಆ ಭಗತ್ ಕೇವಲ ತಮ್ಮ ಮನೆಗೆ ಭಾಗ್ಯವನ್ನ ತರಲಿಲ್ಲ, ಈ ಭಾರತಾಂಬೆಗೆ ಭಾಗ್ಯವನ್ನ ತರುವಂತಹ ಒಬ್ಬ ಮಗನಾಗಿ ಹುಟ್ಟಿದ. ಆ ಭಾರತಾಂಬೆಯ ಸ್ವಾತಂತ್ರ್ಯಕ್ಕಾಗಿ, ಬ್ರಿಟಿಷರ ದಾಸ್ಯದ ನೆರಳಿನಿಂದ ಆಕೆಯನ್ನ ರಕ್ಷಿಸುವ ಸಲುವಾಗಿ ಹಾಗೆ ರಕ್ಷಣೆ ಮಾಡ್ತಾ ಮಾಡ್ತಾ ಆ ಭಾರತಾಂಬೆ ಎಷ್ಟರ ಮಟ್ಟಿಗೆ ಈ ಭಾಗ್ಯವಂತನನ್ನ ಪ್ರೀತಿಸಿದ್ಲು ಅಂತಂದ್ರೆ, ಆತ ಇನ್ನೆಲ್ಲೋ ಇರೋದು ಬೇಡ, ತನ್ನ ಮಡಿಲಲ್ಲೇ ಇರ್ಲಿ ಅಂತ ಕೆಲವೇ ವರ್ಷಗಳಲ್ಲಿ ಭಾರತಾಂಬೆ ಈ ಭಾಗ್ಯವಂತನನ್ನ ತನ್ನೆಡೆಗೆ ಕರ್ಕೊಂಡು ಬಿಟ್ಲು. ಆ ಭಾಗ್ಯವಂತ ಭಗತ್ ಸಿಂಗ್ ಇಂದಿಗೂ ಕೂಡ ಪ್ರತಿಯೊಬ್ಬ ಭಾರತೀಯನ ಮನ ಮನೆಯನ್ನ ಬೆಳಗುವಂತಹ ಭಾಗ್ಯವಂತನಾಗಿಯೇ ಉಳಿದಿದ್ದಾರೆ. ಕೇವಲ ಮೂರೂವರೆ ವರ್ಷದ ಪ್ರಾಯದಲ್ಲೇ ಅವರ ಕಂಗಳಲ್ಲಿ ಹೊತ್ತಿಕೊಂಡಿದ್ದಂತಹ ಸ್ವಾತಂತ್ರ್ಯದ ಕನಸು ಯಾವ ರೀತಿ ಕಾಳ್ಗಿಚ್ಚಿನಂತೆ ಹಬ್ಬಿಕೊಂಡಿತು ತಿಳಿಯೋಣ ನಮ್ಮ ಮುಂದಿನ ಎಪಿಸೋಡ್ನಲ್ಲಿ. ನೀವು ಕೇಳ್ತಾ ಇದ್ದೀರಾ ಸ್ವಾತಂತ್ರ್ಯ ಹೋರಾಟಗಾರ ಭಗತ್ ಸಿಂಗ್ ಅವರ ಜೀವನ ಗಾಥೆಯ ಆಡಿಯೋ ಸಾರಾಂಶವನ್ನ.
ಇದೇ ತರಹದ ಇಂಟರೆಸ್ಟಿಂಗ್ ವಿಡಿಯೋಗಳಿಗೆ ನಮ್ಮ ಈ jnan bhavan channel ಅನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.